ಹೆಣ್ಮಕ್ಳಂದ್ರೆ ನಿಮಗೇನು ಕನಿಷ್ಠವಾಗಿ ಕಂಡ್ರ ದಲಿತರು ಮತ್ತು ಬ್ಯಾಕ್ವರ್ಡ್ ಕ್ಲಾಸ್ದವರು? ಮಾತಾಡುವಂಥ ಮಾತಿನ ಮೇಲೆ ನಿಗಾ ಇರ್ಬೇಕು ಯಾವಾಗಲೂ ಒಬ್ಬ. ನಮಸ್ಕಾರ, ನಾನು ಯಮನಪ್ಪ ಗುಂಕಿ ಅಂತೇಳಿ, ಸಾಮಾಜಿಕ ಕಾರ್ಯಕರ್ತ, ವಿಜಯಪುರ. ಈ ಕಳೆದ ಎರಡು ಮೂರು ದಿನಗಳ ಹಿಂದೆ ನಗರ ಶಾಸಕರು ಮಾನ್ಯ ಆ, ಬಸವನಗೌಡ ಯತ್ನಾಳ್ ಅವರು ಮುಸ್ಲಿಂ ಯುವತಿಯರನ್ನ ಮದುವೆ ಆದರೆ ಹಿಂದೂ ಯುವಕರು ಐದು ಲ- ಲಕ್ಷ ರೂಪಾಯಿಯನ್ನ ಕೊಡ್ತೀನಿ ಅಂತೇಳಿ ಘೋಷಣೆ ಮಾಡ್ತಾರೆ. ಅದೇ ಒಂದು ವಿಷಯವನ್ನು ಇಸ್- ಇಟ್ಕೊಂಡು ನಮ್ಮ ನಗರದ ಪ್ರತಿಷ್ಠಿತ ಹೆಸರಾಂತ ಒಬ್ಬ ವಕೀಲರು, ಖಾದ್ರಿ ವಕೀಲರಂತ ಮೋಸ್ಟ್ಲಿ ಎಲ್ರಿಗೂ ಚಿರಪರಿಚಿತರೇ ಅವರು, ಅವರೊಂದು ಹೇಳಿಕೆ ಕೊಡ್ತಾರೆ. ಏನಪ್ಪ ಅಂತ ಹೇಳಿದ್ರೆ, ಬಸನಗೌಡ ಯತ್ನಾಳ್ ಅವರಿಗೆ ಇಬ್ಬರು ಮಕ್ಕಳದಾರ, ಇಬ್ಬರು ಗಂಡಸು ಮಕ್ಕಳು. ಆ ಇಬ್ಬರು ಗಂಡಸು ಮಕ್ಕಳಿಗೆ ದಲಿತ ಹೆಣ್ಮಕ್ಳು ಮತ್ತು ಬ್ಯಾಕ್ವರ್ಡ್ ಹೆಣ್ಮಕ್ಳ ಅವಶ್ಯಕತೆ ಐತಿ. ಅವ್ರ ಮನೆಗೆ ಅವ್ರು ಸ್ವಸ್ಥರಾಗಿ ತಗೊಂಡ್ರ ನಾನು ಒಂದು ಕೋಟಿ ರೂಪಾಯಿನ ಪರಿಹಾರವಾಗಿ ನಾನು ಕೊಡ್ತೀನಿ ಅಂತೇಳಿ ಒಂದು ಮಾತನ್ನು ಕೊಡ್ ಹೇಳ್ತಾರೆ. ಬಟ್ ಆದ್ರೆ ನನ್ನ ಒಂದು ವಿಚಾರ ಏನಪ್ಪ ಅಂದರೆ, ಇಲ್ಲಿ ಒಂದು ಧರ್ಮವನ್ನು ನಿಂದನೆ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಮಾನ್ಯ ಗಸ ಬಸನಗೌಡ ಪಾಟೀಲ್ ಅವರಿಗೆ ಸಲ್ತೈತಿ. ಆದರೆ ಖಾದ್ರಿ ವಕೀಲರವರು, ಅದೇ ಧರ್ಮದವರಾಗಿರ್ತಕ್ಕಂಥ ಖಾದ್ರಿ ವಕೀಲರವರು ಧರ್ಮದ ನಿಂದನೆ ಮಾಡಿದಾಗ, ಧರ್ಮದ ಹೆಣ್ಣು ಮಗಳಿಗೆ ಅವಮಾನ ಮಾಡಿದಾಗ ಅಲ್ಲಿ ಧರ್ಮದ ಒಂದು ನಾಲ್ಕು ಜನರನ್ನ ಸೇರಿಸ್ಬಿಟ್ಟು ಅಥವಾ ಧರ್ಮದ ಒಂದು ನಾಲ್ಕೈದು ಜನರನ್ನ ಹಿರಿಯರನ್ನು ಕೂಡಿಸ್ಕೊಂಡು ಬಿಟ್ಟು ಆ, ಬಸನಗೌಡ ಯತ್ನಾಳ್ ಅವರಿಗೆ ಉತ್ತರವನ್ನು ಕೊಡಬೇಕಾಗಿತ್ತು. ಕೊಟ್ಟಿದ್ರೆ ಬಿಡು, ಅದು ನಮಗೊಂದು ಬೇಡವಾದ ವಿಷಯ. ಆಮೇಲೆ ನೀವು ಕೊಟ್ಟರೆ ಅವ್ರ ಹೆಣ್ಮಕ್ಳಾದ್ರಷ್ಟೇ, ನಮ್ಮ ಹೆಣ್ಮಕ್ಳಾದ್ರಷ್ಟೇ. ಹೆಣ್ಮಕ್ಳ ವಿಷಯ ಬಂದಾಗ ನೀವು ಧ್ವನಿ ಎತ್ತಿದ್ದೀರಿ. ಆದರೆ ನೀವು ಅವರ ವಿಚಾರವಾಗಿ ಏನಾರ ಮಾತಾಡ್ಬೋದಿತ್ತು. ಆದ್ರೆ ದಲಿತ ಹೆಣ್ಮಕ್ಳನ್ನೆಲ್ಲ ಎದಕ್ಕೆ ತಗೊಂಡ್ರಿ? ಬ್ಯಾಕ್ವರ್ಡ್ ಕ್ಲಾಸ್ ಹೆಣ್ಮಕ್ಳನ್ನ ನೀವು ಎದಕ್ಕೆ ಅಲ್ಲಿ ಮಾತಾಡಿದ್ರಿ? ನಾವು ದಲಿತ ಹೆಣ್ಮಕ್ಳು ನಿಮಗೆ ಬಿಟ್ಟು ಬಿದ್ದಿದ್ರ ನಮ್ಮ ಹೆಣ್ಮಕ್ಳು ನಿಮಗೆ? ಅಥವಾ ನಿಮ್ಮ ಮನೆಯಲ್ಲಿ ನಾವು ಜೀತವಾಗಿದ್ವಾ? ಅಥವಾ ನಿಮ್ಮ ಅನ್ನ ತಿಂದು ಏನಾರು ಬೆಳೆದಿದ್ವಾ? ಯಾವ ಕಾರಣಕ್ಕೋಸ್ಕರ ನಮ್ಮನ್ನು ನೀವು ತೆಗೆದ್ರಿ? ಬಸನಗೌಡರು ಇವತ್ತಿನ ದಿನ ಅಲ್ಲ, ಈ ಮುಸ್ಲಿಂ ಕ ಕಮ್ಯುನಿಟಿಯನ್ನ ಅಲ್ಲಿಂದ ಇಲ್ಲಿನ ತನಕ ಅವರು ವೋಟ್ ಬ್ಯಾಂಕಿಗೋಸ್ಕರ ಮಾಡ್ಯಾರೋ, ತಮ್ಮ ರಾಜಕೀಯ ಸ್ವಂತಕ್ಕೋಸ್ಕರ ಮಾಡ್ಯಾರೋ, ಅಥವಾ ಅವರ ವಿಚಾರಗಳೇ ಹಾಗೆ ಅದಾವ, ನಮಗಂತೂ ಗೊತ್ತಿಲ್ಲ. ಅವ್ರ ಬಗ್ಗೆ ನಾವು ಮಾತಾಡೋಕೆ ಹೋಗಲ್ಲ. ಬಟ್ ಖಾದ್ರಿ ವಕೀಲರು ಇದನ್ನ ಯಾಕೆ ಇಲ್ಲಿನ ದಲಿತರು ಮತ್ತು ಬ್ಯಾಕ್ವರ್ಡ್ ಕ್ಲಾಸ್ ದವ್ರನ್ನ ಎತ್ತಿ ತೋರಿಸುವಂತ ವಿಚಾರ ಮಾಡಿದ್ರು? ಯಾವ ಕಾರಣಕ್ಕೋಸ್ಕರ ಮಾಡಬಾರ್ದಿತ್ತು ವಕೀಲರ? ನೀವು ಒಬ್ಬರು ಹೆಸರಾಂತ ವಕೀಲರದಿರಿ, ಸರ್ಕಾರ ನಿಮಗೊಂದು ಹುದ್ದೆ ಕೊಟ್ಟೈತಿ, ನಿಮ್ಮ ಮೇಲೆ ಏನೇ ಕೇಸ ಕರ್ಪಣೆಗಳಿದ್ರೂ ಕೂಡ ಅದನ್ನು ಬದಿಗಿಟ್ಟು ನಿಮ್ಗೆ ಕಾಂಗ್ರೆಸ್ ಪಕ್ಷ ಇವತ್ತು ಒಂದು ಪಕ್ಷದ ಸಿದ್ಧಾಂತವನ್ನು ಬದಿಗಿಟ್ಟು ನಿಮ್ಗೆ ಒಂದು ಹುದ್ದೆ ಕೊಟ್ಟರು. ಆ ಹುದ್ದೆಕ್ಕಾದ್ರೆ ನೀವು ಬೆಲೆ ಕೊಟ್ಟು ನೀವು ಮಾತಾಡುವಂಥ ಮಾತಿನ ಮೇಲೆ ನೆಗೆಟ್ಕೋಬೇಕಾಗಿತ್ತಲ್ಲ.
ನೀವು ಯಾವ ಬೇಸ್ ಮೇಲೆ ಮಾತಾಡಿದ್ರಿ? ಹಾಂ, ಮೊನ್ನೆ ಮಾತಾಡಿರಿ, ನಿನ್ನೆ ಮತ್ತೆ ಫೇಸ್ಬುಕ್ ಲೈವ್ ಬರ್ತೀರಿ, ನಾನು ಕ್ಷಮೆ ಯಾಚಿಸ್ತೀನಿ ಅಂತ ನಿಮ್ಗೆ ಬಾಯಿಗೆ ಬರಂಗಿಲ್ಲ, ನಾನು ಮಾತು ವಾಪಸ್ ತಗೋತೀನಿ ಅನ್ನೋ ಮಾತು ಮಾತಾಡ್ತೀರಿ. ಅದು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರಲ್ಲ, ಅದನ್ನೇ ಪ್ರೆಸ್ ಮೀಟ್ ಮಾಡಿ ಬಂದು ತಿರ್ಗಾ ಅಂಬೇಡ್ಕರ್ ಸರ್ಕಲಲ್ಲಿ ಬಂದು ಇಲ್ರಿ ನಾನು ಮಾತಾಡಿದ್ದು ತಪ್ಪಾಗೈತೆ ಅಂತ ಒಂದು ಕ್ಷಣ ನೀವು ಸಾರಿ ಕೇಳ್ಬೋದಿತ್ತಲ್ಲ. ಹ್ಞೂ, ಅವರು ನಮ್ಮ ಹೆಣ್ಮಕ್ಳು ರೀ, ನಮ್ಮ ಅಕ್ಕ ತಂಗಿಯರು, ಅವ್ರು ಬಿಟ್ಟು ಬಿದ್ದಿಲ್ಲ ನಿಮ್ಗೆ. ಹಾಂ, ಎಲ್ಲ ಹೆಣ್ಮಕ್ಳಿಗೂ ಒಂದೇ ಸಮನಾದಂಥ ಈ ಭಾರತ ದೇಶದೊಳಗೆ ಒಂದು ಪ್ರಾಧಾನ್ಯತೆ ಐತಿ. ಹೆಣ್ಮಕ್ಳಂದ್ರೆ ನಿಮ್ಗೇನು ಕನಿಷ್ಠವಾಗಿ ಕಂಡ್ರ ದಲಿತರು ಮತ್ತು ಬ್ಯಾಕ್ವರ್ಡ್ ಕ್ಲಾಸ್ದವರು? ಮಾತಾಡುವಂಥ ಮಾತಿನ ಮೇಲೆ ನಿಗಾ ಇರ್ಬೇಕು ಯಾವಾಗಲೂ. ಒಬ್ಬ ಪ್ರಜ್ಞಾವಂತ ನಾಗರಿಕರಾಗಿ ನೀವು ಮಾತಾಡೋದು ತಪ್ಪಾಗ್ತೈತಿ. ನೀವೇನು ಸಾಮಾನ್ಯ ಒಬ್ಬ ವ್ಯಕ್ತಿ ಅಲ್ಲ, ಕಾನೂನನ್ನು ಬಲ್ಲವರು, ಕಾನೂನನ್ನು ಅರಿತವರು, ತ ಕಾನೂನನ್ನು ತಿಳುವಳಿಕೆ ಹೇಳುವಂಥವ್ರು. ನೀವೇ ಕುಂತು ಕಾನೂನನ್ನು ಉಲ್ಲಂಘನೆ ಮಾಡಿ ಈ ಸಮಾಜದಲ್ಲಿ ಕೋಮುಗಲಭೆಗೆ ಕಾರಣಕರ್ತರಾಗ್ತೀರಿ ಅಂದ್ರೆ ಎಷ್ಟರ ಮಟ್ಟಿಗೆ ಸರಿ? ನೀವು ಜನಸಾಮಾನ್ಯರಿಗೆ ಯಾವ ಆಧಾರದ ಮೇಲೆ ನ್ಯಾಯವನ್ನು ಕೊಡಿಸ್ತೀರಿ? ನ್ಯಾಯವಾದಿಗಳಂತ ನೀವು ಹೇಳ್ಕೊಂಡ್ ತಿರುಗಾಡ್ತೀರಿ, ಪ್ರಚೋದನಕಾರಿ ಹೇಳಿಕೆ ಕೊಡ್ತೀರಿ. ಇದು ಪ್ರಚೋದನಕಾರಿ ಹೇಳಿಕೆಗಳೇ. ಮಾನ್ಯ ಶಾಸಕರು ಕೊಡ್ತಾರ ಅಂದ ಬಳಿಕ ನೀವು ಅದನ್ನೇ ಮಾಡಾಕತ್ತೀರಿ. ಕೊಟ್ಟಿದ್ದಿರ ಅಂದ್ರೆ ಅವ್ರಿಗೂ ಉತ್ತರ ಕೊಡ್ರಿ. ನಿಮ್ಮ ಸಮಾಜವನ್ನು ಕೂಡಿಸಿ ಎಲ್ಲರೂ ಸೇರಿಬಿಟ್ಟು ಅವ್ರಿಗೇನು ಉತ್ತರ ಕೊಡ್ತೀರಿ ಕೊಡ್ರಿ. ಅದನ್ನು ಬಿಟ್ಟು ದಲಿತ ಮತ್ತು ಈ ಬ್ಯಾಕ್ವರ್ಡ್ ಕ್ಲಾಸ್ ಹೆಣ್ಮಕ್ಳಿಗೆ ನೀವು ಈ ಥರ ಕೆಟ್ಟದಾಗಿ ನಾವು ಮಾರ್ಕೊಳ್ಳೋ ಲೆಕ್ಕಾಚಾರದಾಗ ಮಾಡ್ತೀರಿ. ಐದು ಕೋಟಿ ರೂಪಾಯಿ ಅಂದ್ರೆ ನೀವು ನಮ್ಮ ಹೆಣ್ಮಕ್ಳ ಮಾರಾಟ ಇಟ್ಟಿರೇನಪ್ಪ? ನಾವೇ ನಿಮಗೆ ಮಾರಾಟಕ್ಕೆ ಬಂದಿದ್ದೀವ? ನಮ್ಮ ಹೆಣ್ಮಕ್ಳನ್ನ ಮಾರ್ರಿ ಅಂತ ನಿಮ್ಮ ಹತ್ರ ಯಾರು ಬಂದು ಹೇಳಕ್ ಬಂದಿದ್ದೀವ? ಇಲ್ಲಲ್ಲ. ನೋಡ್ರಿ ಖಾದ್ರಿ ವಕೀಲರವರೇ, ಇನ್ನೂ ಕಾಲ ಮಿಂಚಿಲ್ಲ. ನಮ್ಮ ದಲಿತ ಹೆಣ್ಮಕ್ಳು ರೊಚ್ಚಿಗೆ ಹೇಳೋಕ್ಕಿಂತ ಮುಂಚೆ ನಿಮ್ಮ ನಿಮ್ಮ ವಿಚಾರಗಳು ಬಸನಗೌಡರು ನೀವು ಏನಾರ ಇಟ್ಕೊಳ್ರಿ. ನಾವು ಬಸನಗೌಡ್ರ ಬಗ್ಗೆನೂ ಮಾತಾಡಲ್ಲ, ನಿಮ್ಮ ಬಗ್ಗೆನೂ ಮಾತಾಡಲ್ಲ, ನಾವು ಮನ್ಸ್ ಮುಸ್ಲಿಂ ಕಮ್ಯುನಿಟಿ ಬಗ್ಗೆ ಮಾತಾಡಲ್ಲ. ಖಾದ್ರಿ ವಕೀಲರು ಮಾತಾಡ್ರ ಅಂತೇಳಿ ಖಾದ್ರಿ ವಕೀಲರ ಬಗ್ಗೆ ಅಷ್ಟೇ ಮಾತಾಡ್ತೀವಿ. ನಮಗೆಲ್ಲಾ ಜಾತಿ ಧರ್ಮಗಳು ಒಂದೇ. ನಾವು ಜಾತ್ಯತೀತ ರಾಷ್ಟ್ರದಲ್ಲಿ ಬದುಕ್ತಾ ಇದ್ದೀವಿ, ನಾವು ಸಮಾನರು ಅಂತೇಳಿ ಬದುಕ್ಲಕತ್ತೀವಿ. ನಾವು ಇಲ್ಲಿ ಯಾರನ್ನ ಜಾತಿ ಮತ್ತು ಧರ್ಮದ ತಾರತಮ್ಯ ಮಾಡ್ತಾ ಇಲ್ಲ. ಇವತ್ತು ನಿಮ್ಮ ಕಾಲ ಮಿಂಚಿಲ್ಲ. ನಾವು ನೀವು ಎಲ್ಲ ಒಂದು ಅಣ್ಣ ತಮ್ಮರಂಗಿದ್ದೀವಿ. ದಯವಿಟ್ಟು ಬಂದು ಅಂಬೇಡ್ಕರ್ ಸರ್ಕಲ್ನಲ್ಲಿ ಪುನಃ ನೀವು ಪ್ರೆಸ್ ಮೀಟ್ ಕರೆದು ಪತ್ರಿಕಾ ಮಾಧ್ಯಮದವ್ರ ಮುಂದೆ ನಾನು ಏನು ಕೊಟ್ಟಿರ್ತಕ್ಕಂಥ ಹೇಳಿಕೆ ಅದು ತಪ್ಪಾಗೈತಿ, ನನ್ನ ಅಣ್ಣ ತಮ್ಮ ಮತ್ತು ನನ್ನ ಅಕ್ಕ ತಂಗಿಯರ ಬಗ್ಗೆ ನಾನು ಅಹವಿಣನಾಗಿ ಮಾತಾಡಬಾರ್ದಾಗಿತ್ತು, ಮಾತಾಡಿದೆ ನನ್ನ ತಪ್ಪಾಗೈತಿ ಅಂತೇಳಿ ನನ್ನ ಅಕ್ಕ ತಂಗಿಯರಿಗೆ ಮತ್ತು ಅಣ್ಣ ತಮ್ಮರಿಗೆ ಕ್ಷಮೆ ಯಾಚಿಸ್ತೀನಿ ಅಂತ ನೀವು ಕೇಳ್ಬೇಕು. ಅಲ್ಲಿವರೆಗೂ ನಾವು ಈ ಹೋರಾಟವನ್ನು ಬಿಡೋಂಗಿಲ್ಲ. ನಿಮಗೆ ನಾವು ಏನು ಮಾಡ್ಬೇಕಂತ ನಾವು ಹೇಳಂಗಿಲ್ಲ. ನಮ್ಮ ಹೆಣ್ಮಕ್ಳು ನಿಮ್ಗೆ ಏನು ಮಾಡ್ಬೇಕು ಮಾಡ್ತಾರ, ಅದಕ್ಕೆ ತಕ್ಕ ಉತ್ತರ ಒಂದಿನ ನಿಮ್ಗೆ ಕೊಡ್ತಾರೆ.